ಉಡುಪಿ ಮಂಗಳೂರು ಹೋಟೆಲಲ್ಲಿ ಸಿಗುವಂಥ ಬನ್ಸ್ ಮನೆಯಲ್ಲೇ ಮಾಡಿ ಸುಲಭವಾಗಿ. ನನ್ನ ಪ್ರೀತಿಯ ಬಂಧು ಮಿತ್ರರೇ, ನಿಮಗೆಲ್ಲರಿಗೂ ಫ್ಲೇವರ್ಸ್ ಬೈ ಪ್ರತಿಮಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಒಂದು ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಬನ್ಸ್, ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಆ ಥರ ಬನ್ಸ್ ಹೇಗೆ ಮಾಡುವುದೆಂದು ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಹಣ್ಣು, ಪಚ್ಚಬಾಳೆ ಹಣ್ಣನ್ನು 3 ತಗೊಂಡಿದ್ದೇನೆ. 3 ಬಾಳೆಹಣ್ಣು ತಗೊಂಡು ಚೆನ್ನಾಗಿ ಕಿವುಚ್ತಾ ಇದ್ದೀನಿ. ಚೆನ್ನಾಗಿ ಕಿವುಚಬೇಕು, ಅದು ಕೈಯಲ್ಲೇ ಕಿವುಚಬೇಕು. ನೀವು ಮಿಕ್ಸಿ ಹಣ್ಣಾಗಿರೋದಲ್ಲ, ಬೇಗ ಆಗುತ್ತೆ, ಒಂದು 5 ನಿಮಿಷಲ್ಲೇ. ಮತ್ತು ಇದಕ್ಕೆ ನಾನು ಬೆಲ್ಲದ ಪೌಡ್ರ್ ಹಾಕ್ತಾಯಿದ್ದೀನಿ, ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಹೋಟ್ಲಿನಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಅದು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡ್ತಾಯಿರಿ. ಹೋಟೆಲಲ್ಲಿ ಹಾಕುವ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಬೇಕಿಂಗ್ ಪೌಡರ್. ನಾನಿಲ್ಲಿ ಬೇಕಿಂಗ್ ಪೌಡರನ್ನು ಅರ್ಧ ಟೀ ಸ್ಪೂನ್ ಹಾಕಿದ್ದೇನೆ. ಬೇಕಿಂಗ್ ಪೌಡರ್ ಹಾಕಿರೋದ್ರಿಂದ ಅಷ್ಟು ಫ್ಲಫಿ ಮತ್ತು ಅಷ್ಟು ಸಾಫ್ಟ್ ಸ್ಮೂತಾಗಿ ಬರುತ್ತೆ. 3 ಬಾಳೆಹಣ್ಣು, ಬೆಲ್ಲ, ನಿಮ್ಮ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ, ಮತ್ತು ಸಕ್ಕರೆ ಬೇಕಾದ್ರೂ ಹಾಕ್ಕೊಬೋದು, ಇಲ್ಲ ಅರ್ಧ ಸಕ್ಕರೆ ಅರ್ಧ ಬೆಲ್ಲ ಹಾಕ್ಕೊಂಡ್ರು ಹಾಕ್ಕೊಳ್ಬೋದು, ಇಲ್ಲ ಪೂರ್ತಿ ಸಕ್ಕರೆನೂ ಹಾಕ್ಕೊಳ್ಬೋದು. ಮತ್ತು ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ ಮೊಸರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಅದಕ್ಕೆ ಮಾಡ್ತಾಯಿದ್ದೆ ನೋಡಿ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಒಂದೇ ಸತಿ ಜಾಸ್ತಿ ಹಾಕ್ಬಾರ್ದು, ಹಿಟ್ಟು ತುಂಬ ಗಟ್ಟಿ ಆಗಬಾರ್ದು, ನೀರು ನೀರೇ ಇರಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಮೈದಾ ಹಾಕಿದ್ದು ಹೌದು. ನಾನಿಲ್ಲಿ ಭಾಗ್ಯಲಕ್ಷ್ಮಿ ಪ್ಯಾಕೆಟಲ್ಲಿ ಬರೋ ಮೈದಾ ಉಪಯೋಗಿಸಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿ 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 ಕಲಿಸ್ತಾ ಹೋಗಬೇಕು. ಒಂದು ಸ್ವಲ್ಪ ಮೈದಾ ಮಿಕ್ಸ್ ಮಾಡಿ ನಾನು ಸೌಂಡಲ್ಲೇ ಕಲಿಸ್ತಾ ಇದ್ದೀನಿ. ಮಿಕ್ಸ್ ಆಗಲಿ, ಕಡೆಗೆ ನಾನು ಕೈಯಲ್ಲೇ ಕಲಿಸ್ತೀನಿ ಲಾಸ್ಟಲ್ಲಿ. ಇಷ್ಟೇ ಸಾಕು, ಇಷ್ಟು ಥರ ಬಂದರೆ ಸಾಕು. ಇದನ್ನು ನಾವೀಗ ಮತ್ತೆ ಈ ಥರ ಕಲಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಬೇಕು, ಯಾಕಂದರೆ ಒಂದೇ ಸತಿ ಹಾಕ್ಬಿಟ್ರೆ ಹಿಟ್ಟು ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾ ಹೋಗ್ತಾಯಿದ್ದೀನಿ. ಪ್ರೋಸೆಸ್ ಜಾಸ್ತಿ ಇದೆ, ಆದರೂ ನೋಡಿಕೊಂಡ್ರೆ.
ಕೊನೆಯವರೆಗೂ ನಮ್ಮ ವಿಡಿಯೋ ನೋಡಿ ಹಾಗೂ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಡಿ ಆಯ್ತು ಈಗ ನಮ್ಮದು ಬನ್ಸ್ ಹಿಟ್ಟು ರೆಡಿ. ಈ ಥರ ಅಂಟೋ ಥರನೇ ಇರಬೇಕು. ಎಣ್ಣೆ ಹಾಕಿದ್ರೆ ಅದು ಅಂಟೋದಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಸರಿ ಹೋಗುತ್ತೆ. ಇಷ್ಟು ಹಾಕಿ ಮೇಲೆ ಎಣ್ಣೆ ಸವರಿ ಮುಚ್ಚಿಟ್ರೆ ತುಂಬ ಪೂರಿ ಹಿಟ್ಟು ಥರ ಮಾಡ್ಕೊಂಬಿಟ್ರೆ ಅದು ಒಳಗೆ ಅಷ್ಟು ಇದಾಗಲ್ಲ, ಸಾಫ್ಟ್ ಬರಲ್ಲ. ಇದು ನಾವು ಕೈಯಲ್ಲೇ ತಟ್ಟಿ ಬೇಕಾದ್ರೆ ಮಾಡ್ಬೋದು. ಈ ಥರ ಬನ್ಸ್ನ ಕೈಯಲ್ಲಿ ಬೇಕಾದ್ರೆ ತಟ್ಬೋದು. ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ನಾದಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮುಚ್ಚಿಡಬೇಕು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನಾದಕ್ಕೂ ಕೊಬ್ಬರಿ ಎಣ್ಣೆನೇ ಪೂರಿ ಅದು ಬನ್ಸ್ ಬೇಯಿಸೋಕೆ ಸಮೇತ ನಾನು ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತಾ ಇದ್ದೆ. ಹೋಟೆಲ್ ಸ್ಟೈಲ್ ಮಾಡುವ ಬನ್ಸ್ ಎಂದು ರೆಡಿಯಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಉಪಯೋಗಿಸೋ ಎಣ್ಣೆಯನ್ನೇ ಉಪಯೋಗಿಸಿ. ಆಯಿತು, ಹಿಟ್ಟು ಕಲಸಿ ರೆಡಿ ಆಯ್ತು ನೋಡಿ. ಇದು ಮಾರನೇ ದಿವಸ ತೆಗಿತಾ ಇದ್ದೀನಿ ನಾನು. ರಾತ್ರಿ ಕಲಸಿರೋದ್ರಿಂದ ಬೆಳಗ್ಗೆ ತೆಗಿತಾ ಇದ್ದೀನಿ. ಈ ಥರ ಆಗಿರುತ್ತೆ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಮತ್ತು ಚೆನ್ನಾಗಿ ನಾದಿ ಚೆನ್ನಾಗಿ ನಾದಬೇಕು. ಇವಾಗ ತೆಗೆದವ್ರು ತುಂಬ ತುಂಬ ಚೆನ್ನಾಗಿ ನಾದಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾದಬೇಕು. ಇದನ್ನ ನಾದಿ ಉಂಡೆ ಮಾಡಬೇಕೀಗ. ನಾದಿ ಉಂಡೆ ಮಾಡಬೇಕು. ಸ್ವಲ್ಪ ದೊಡ್ಡ ದೊಡ್ಡ ಉಂಡೆನೇ ಮಾಡ್ಕೊಳ್ಬೇಕಿದು. ಬನ್ಸು ತೆಳು ಇರಲ್ಲ, ಬನ್ಸ್ ದಪ್ಪ ಇರುತ್ತೆ. ದಪ್ಪ ಇದ್ದಷ್ಟು ಅದು ರುಚಿ ಒಳಗಡೆ ಇದು ಚೆನ್ನಾಗಿ ಬೇಯುತ್ತೆ. ಅದರಿಂದ ನೀವು ಸಣ್ಣ ಬನ್ಸ್ ಮಾಡಿಕೊಂಡು ಸ್ವಲ್ಪ ದಪ್ಪನೇ ತಟ್ಟಿ ತಟ್ಟಿ ಲಟ್ಸ್ಕೊಂಡ್ರು ಅಡ್ಡಿಲ್ಲ.
ಇದೆಂತ ಗೊತ್ತಾ, ಇಲ್ಲೆಲ್ಲೂ ಇದಿರಬಾರ್ದು, ಸುಕ್ ಸುಕ್ಕಿರಬಾರ್ದು, ಎಲ್ಲ ನೀಟಾಗಿ ಕಟ್ಟಬೇಕು. ಸುಕ್ ಸುಕ್ಕಿದ್ರೆ ಅದು ಎಣ್ಣೆಯಲ್ಲಿ ಕಾಯೋತ್ತಿಗೆ ಬಿಟ್ಕೊಂಡ್ಬಿಡುತ್ತೆ. ಬಿಟ್ಕೊಂಡ್ಬಿಟ್ರೆ ಇತ್ತಲ್ಲ ಅದು ಒಡೆದೋಗುತ್ತೆ, ಎಣ್ಣೆ ಕುಡಿತು, ಎಣ್ಣೆ ತುಂಬ ಕುಡಿಯುತ್ತೆ. ಆದ್ದರಿಂದ ಎಲ್ಲನೂ ನೀಟಾಗಿ ಒಂದು ಚೂರು ಸುಕ್ಕಿಲ್ದಿರೋ ಥರ ಈ ಥರ ಮಾಡಿಟ್ಕೊಳ್ಬೇಕು. ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಅದೇ ಕೈಲಿ ಉಂಡೆ ಮಾಡಿ ಅದು ಇದು ಒಂದು ಒಳಗೆ ಹಾಕಿದ್ರೆ ಆಯ್ತು ಅಷ್ಟೇ, ರೆಡಿ ಆಗುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ಇದಕ್ಕೆಂತ ಗೊತ್ತಾ, ಕೆಲವು ಹೊಸ್ದಾಗಿ ಮಾಡೋರಿಗೆ ಗೊತ್ತಾಗಲ್ಲ. ಒಟ್ಟು ಪೂರಿ ಥರ ಅಂದರೆ ಪೂರಿಗಾದರೂ ಅಷ್ಟೇ ಹಾಗೆ ಮಾಡ್ತೀವಿ, ಇದಕ್ಕೆ ಸ್ವಲ್ಪ ಹಾಗೆ ಒಂಚೂರು ಒಂದು ಹೊಟ್ಟೆ ಆದರೂ ಸುಮಾರು ಎಣ್ಣೆ ಕುಡಿಯುತ್ತೆ, ಇಲ್ಲಾಂದರೆ ಒಂದು ಚೂರು ಎಣ್ಣೆ ಖಾಲಿ ಆಗಲ್ಲ. ಈ ಥರ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ಮತ್ತು ಲೋ ಫ್ಲೇಮಲ್ಲೇ ಬೇಯಿಸ್ಬೇಕಿದನ್ನ. ಫಸ್ಟು ಈ ಥರ ಮಾಡಿ ರೆಡಿ ಮಾಡ್ಕೊಳ್ಬೇಕು. ಈ ಫಸ್ಟ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ನೀರಿರುತ್ತಲ್ಲ ಹಿಟ್ಟು, ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ಕೆಳಗಡೆ ಮತ್ತು ಮೇಲೆ, ಕಲ್ಲಿಗೆ ಮತ್ತು ಕೆಳಗೆ ಮೇಲೆಲ್ಲ ಎಣ್ಣೆ ಹಾಕ್ಕೊಳ್ಬೇಕು ಅಷ್ಟೇ. ಅದು ನೀವು ಪ್ಲಸ್ ಪ್ಲಸ್ ಥರ ಮಾಡ್ಕೊಂಡು ಹೋದರೆ ಸಾಕು, ಜಾಸ್ತಿ ರೌಂಡ್ ಬರಬೇಕಂತ ಇಲ್ಲ. ಬನ್ಸಿಗೆಲ್ಲ ಏನು ಆಕಾರ ಇರಲ್ಲ, ಹಿಟ್ಟು ನೀರಾಗಿರುತ್ತಲ್ಲ ಅದಷ್ಟು ಬರಲ್ಲ. ಇದು ಮಾಡಿ ಇಟ್ಟರೆ ಮೈದಾ ಅಲ್ವ ಇದು, ತೆಗೆದಿಟ್ಟರೆ ಅದು ಮತ್ತೆ ಹಂಗೆ ಮಾಮೂಲಿ ಸೈಜಿಗೆ ಬಂದ್ಬಿಡುತ್ತೆ, ಚಿಕ್ಕ ಸೈಜ್ಗೆ ಬಂದ್ಬಿಡುತ್ತೆ. ಇದು ನಾವು ಎಷ್ಟು ದೊಡ್ಡದು ಮಾಡಿದ್ರು ಈ ಕಡೆಗೆ ಆಗು ಚಿಕ್ಕದೇ ನೋಡಿ, ಅಷ್ಟು ದೊಡ್ಡದು ಕೈಗೆ ತೆಗೆದಿಟ್ಕೊಳ್ಳಿ. ಇನ್ನೊಂದು ನೋಡಿ, ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಸುಲಭ ಆಗುತ್ತೆ. ಇದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೇಲೊಂದು 4 ಸತಿ, ಆಮೇಲೆ ತಿರ್ಸ್ಕೊಂಡು ಅದೊಂದು 4 ಸತಿ, ಇಷ್ಟು ಮಾಡಿದ್ರೆ ಸಾಕು ನೋಡಿ. ಅದು ಮೊದಲೆಲ್ಲ ಸ್ವಲ್ಪ ಕಷ್ಟ ಆಯಿತು, ಈಗ ಸರಿ ಹೋಯ್ತು. ಇದು ಹಂಗೆ ಇಟ್ಟರೆ ಇದು ರೌಂಡಾಗಿ ಸಣ್ಣದಾಗತ್ತೆ, ಕರೆಕ್ಟಾಗುತ್ತೆ. ಮತ್ತು ಎಣ್ಣೆ ಹಾಕ್ಬಿಟ್ಟೆ ಇಡಬೇಕು. ಇದು ಮಾಡೋದು ನಾನು ಇವಾಗ ನಿಮ್ಗೆ ವೀಡಿಯೋಗೆ ತೋರಿಸ್ಬೇಕು ಅಂತ ಲಟ್ಸಿ ಲಟ್ಸಿ ಇಡ್ತಾಯಿದ್ದೀನಿ. ಇಲ್ಲಾಂದರೆ ಎಣ್ಣೆ ಕಾಯ್ತಾ ಇರುತ್ತಲ್ಲ, ಆವಾಗ ಇನ್ನೊಂದು ಲಟ್ಸ್ಕೊಳ್ಳೋದು ಮಾಡಬೇಕದನ್ನ. ಯಾಕಂದರೆ ಅದು ಮಾಡಿದ್ದು ತುಂಬ ಸಣ್ಣದಾಗ್ಬಿಡುತ್ತೆ ಸೈಜಿಗೆ, ಅದಕ್ಕಾಗಿ ಆ ಥರ ಮಾಡಿ. ಎಣ್ಣೆ ಬಿಸಿ ಆದಮೇಲೆ, ಇದು ಕೊಬ್ಬರಿ ಎಣ್ಣೆನೇ ಇಟ್ಟಿದ್ದೀನಿ ನಾನು. ಎಣ್ಣೆ ಬಿಸಿ ಆದಮೇಲೆ, ಇದು ಕೊಬ್ಬರಿ ಎಣ್ಣೆ ಆದ್ದರಿಂದ ಹೊಗೆ ಸ್ವಲ್ಪ ಜಾಸ್ತಿ ಬರ್ತದೆ. ನಿಧಾನ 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 ಉರಿಯಲ್ಲೇ ಬೇಯಿಸ್ಬೇಕಿದನ್ನ, ಸ್ಲೋ ಮಾಡಬೇಕಿದನ್ನ. ನಾನು ನಿಮ್ಗೆ ಸ್ಲೋನೇ ತೋರಿಸ್ತಾ ಇದ್ದೀನಿ ಇದನ್ನು. ಸ್ವಲ್ಪ ಅದು ಉಬ್ಬಲಿಲ್ಲ ಅಂತ ಅನಿಸಿದ್ರೆ, ಉಬ್ಬಿಲ್ಲ ಅನಿಸಿದ್ರೆ ಸೈಡಿಂದ ಒಂಚೂರು ಎಣ್ಣೆ ತೆಗೆದು ಬನ್ಸ್ ಮೇಲೆ ಹಾಕಬೇಕು. ಬನ್ಸ್ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಇದು ನೀವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಫ್ರಿಜ್ಜಲ್ಲಿ ಇಟ್ಟರೆ ನಿಮ್ಗೆ ಯಾವಾಗ ಬೇಕೋ ಬೆಳಗ್ಗೆ ಆದರೆ ಬೆಳಗ್ಗೆ, ಇಲ್ಲ ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ, ಇಲ್ಲ ಯಾರೋ ಬಂದರೆ ದಿಢೀರಂತ ಮಾಡಿಕೊಡ್ಬೋದು. ಒಂದು ಚೂರು ಎಣ್ಣೆ ಹಾಳಾಗೋದಿಲ್ಲ. ನಾವು ಎಣ್ಣೆ ಹಾಕಿ ಲಟ್ಸಿರೋದ್ರಿಂದ ಎಣ್ಣೆ ಹಾಳಾಗೋದಿಲ್ಲ. ನೋಡಿ ಎಣ್ಣೆ ಎಷ್ಟು ನೀಟಾಗಿದೆ, ಕ್ಲೀನಾಗಿ. ಮತ್ತು ಎಣ್ಣೆ ಕುಡಿಯೋದು ಇಲ್ಲ. ಇದು ಕೊಬ್ಬರಿ ಎಣ್ಣೆ ಆದ್ದರಿಂದ ನಾವು ಇದನ್ನು ನೆಕ್ಸ್ಟ್ ಅಡುಗೆಗೆ, ಒಗ್ಗರಣೆಗೆ, ಪಲ್ಯಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ನೋಡಿ ಎಣ್ಣೆ ಹಾಕಿದ್ರೆ ಅಷ್ಟು ಒಳ್ಳೆ ಉಬ್ತಾ ಬರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಿಜವಾಗಿ ಬೆಲ್ಲ ಹಾಕಿದ್ದಕ್ಕೆ ಏನೋ ಗೊತ್ತಿಲ್ಲ, ಸಕ್ಕರೆ ಹಾಕೋದು ಇದೇ ಬಣ್ಣ ಬರುತ್ತೆ. ಮತ್ತು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಒಂದೇ ಸತಿ ಕಪ್ಪಾಗ್ಬಿಡುತ್ತೆ. ಬದಿ ಊದ್ಕೊಳ್ಳೋದೆಲ್ಲ ಆಗುತ್ತೆ, ಬಟ್ ಕಪ್ಪಾಗ್ಬಿಡುತ್ತೆ. ಒಳಗಡೆಯಿಂದ ಹಿಟ್ಟು ದಪ್ಪ ಇರುತ್ತಲ್ಲ, ಅದು ಬೆಂದಿರಲ್ಲ. ಅದಕ್ಕಾಗಿ ನಾವು ಸ್ಲೋ ಫ್ಲೇಮಲ್ಲೇ ಒಲೆ ತುಂಬ ಸಣ್ಣ ಇಟ್ಕೊಂಡೆ ನಾನು ಇದರಲ್ಲಿ 100 ಇದು ಕರೆಂಟ್ ಒಲೆಯಲ್ಲಿ ಮಾಡೋದ್ರಿಂದ 100 350 ಒಳಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಮ್ಮಿ ಆದರೆ ನೆಕ್ಸ್ಟ್ ಪಾಯಿಂಟು ಮತ್ತು 100ಗೆ ಆ ಥರ ಮಾಡಿದ್ದೀನಿ ನಾನು. ಏನು ಗೊತ್ತು, ಮಾಡ್ತಾ ಮಾಡ್ತಾ ಬೇಯಿಸೋತ್ತಿಗೆ ನಾವು ಇನ್ನೊಂದು ಲಟ್ಸ್ಕೊಬೋದು, ಬೇಯಿಸ್ತಾ ಲಟ್ಸ್ಕೊಂಡು ಲಟ್ಸ್ಕೊಂಡು ಇನ್ನೊಂದು ಮಾಡ್ತಾ ಹೋಗ್ಬೋದು. ಪಟ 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 ಆಗುತ್ತೆ, ಏನು ತೊಂದರೆ ಇಲ್ಲ. ಹಿಟ್ಟು ಉಂಡೆ ಸ್ವಲ್ಪ ದೊಡ್ಡಗೆ ತೊಗೊಬೇಕು. ಅದು ಹಿಟ್ಟು ನಾನು ಫಸ್ಟ್ ಮಾಡಿದ್ನಲ್ಲ, ಅದು ಸ್ಕ್ವೇರ್ ಬಂದಿದೆ, ಸ್ಕ್ವೇರ್ ಹಾಗೇ ಇದೆ ಅದು. ಇದರಲ್ಲಿ ಒಂಚೂರು ಹಾಕೋತಿಗೆ ಒಂಚೂರು ಕೈ ತಾಕ್ತು, ಅದು ಮಡ್ಚ್ಕೊಂಬಿಡ್ತು. ಅದನ್ನು ಹಿಂಗೆ ಮಾಡಿ ನಿಧಾನ ಸೈಡಿಂದ ಬಿಡಬೇಕು. ಅಷ್ಟೇ, 1-2 ನಿಮಿಷ ಬಿಟ್ಟು ಕಡೆಗೆ ಅದಕ್ಕೆ ಮೇಲ್ಗಡೆಯಿಂದ ಎಣ್ಣೆ ಹಾಕಬೇಕು. ಅದೊಂಚೂರು ಇಟ್ಕೊಂಡು ಫೋಲ್ಡ್ ಆಯ್ತು ನಾನು ಹಾಕೋತಿಗೆ. ಫ್ರೆಂಡ್ಸ್, ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವೆಲ್ಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟವಾದರೆ ನಮ್ಮ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರ್ತೋಗಬೇಡಿ. ಮತ್ತು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಒಂದೇ ಸತಿ ಕಪ್ಪಾಗ್ಬಿಡುತ್ತೆ. ಬದಿ ಊದ್ಕೊಳ್ಳೋದೆಲ್ಲ ಆಗುತ್ತೆ, ಬಟ್ ಕಪ್ಪಾಗ್ಬಿಡುತ್ತೆ. ಒಳಗಡೆಯಿಂದ ಹಿಟ್ಟು ದಪ್ಪ ಇರುತ್ತಲ್ಲ, ಅದು ಬೆಂದಿರಲ್ಲ. ಅದಕ್ಕಾಗಿ ನಾವು ಸ್ಲೋ ಫ್ಲೇಮಲ್ಲೇ ಒಲೆ ತುಂಬ ಸಣ್ಣ ಇಟ್ಕೊಂಡೆ ನಾನು ಇದರಲ್ಲಿ 100 ಇದು ಕರೆಂಟ್ ಒಲೆಯಲ್ಲಿ ಮಾಡೋದ್ರಿಂದ 100 350 ಒಳಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಮ್ಮಿ ಆದರೆ ನೆಕ್ಸ್ಟ್ ಪಾಯಿಂಟು ಮತ್ತು 100ಗೆ ಆ ಥರ ಮಾಡಿ ನೋಡಿ ನನ್ನ ಬಂಧು ಮಿತ್ರರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಇದೇ ಮೆಥಡಲ್ಲಿ ಮಾಡಿ ನೋಡಿ. ಒಂದು ವಾರ 10 ದಿವಸ ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಮೆಸೇಜ್ ಮಾಡಿ ಪ್ಲೀಸ್.
ನನ್ನ ಪ್ರೀತಿಯ ಬಂಧು ಮಿತ್ರರೇ, ಊರಿಗೆ ಹೋದೆ. ಒಂದು ದಿವಸ ರಾತ್ರಿ ಮಾಡಿ ಬೆಳಗ್ಗೆ ತೆಗೆದು ಫ್ರಿಜ್ಜಲ್ಲಿ ಇಟ್ಟೆ, ಎಷ್ಟು ಬೇಕೋ ಅಷ್ಟು ಮಾಡಿ. ಮತ್ತು ಮಗಳ ಹತ್ರ ಮಾಡ್ಕೊಂಡು ತಿನ್ನು ಅಂದೆ, ಅವ್ಳು ಮಾಡ್ಕೊಂಡು ತಿನ್ನಲಿಲ್ಲ, ಹಾಗೆ ಇತ್ತು. ನಾನು ಒಂದು ವಾರ ಅಲ್ಲ, 10 ದಿವಸ ಅದು ಬಂದು ಮಾಡ್ಕೊಂಡು ತಿಂದರೆ ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಿಜ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂತು ಅಂತ ನಂಗೆ ಹೋಟ್ಲಲ್ಲಿ, ಊರಲ್ಲಿ ಹೋಗಿ ಹೋಟ್ಲಲ್ಲಿ ತಿಂದಿಂದ ಅನುಭವವಾಯಿತು. ತುಂಬ ಸಾಫ್ಟಾಗಿ, ಫ್ಲಫಿಯಾಗಿ, ಸೂಪರಾಗಿ ಬಂದಿತ್ತು. ಬಂಧು ಮಿತ್ರರೇ, ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವೆ. ಬಾಯ್.